ಬಂದಿದ್ದೀರಾ, ಶಿಕ್ಷಕರು ಬಂದಿದ್ದಾರೆ, ಶಿಕ್ಷಕ ಸಮಸ್ಯೆಗಳ ಏನು ಇವತ್ತು ಏನು ಹೆದರ್ಕೋಬೇಡಿ, ಏನು ಆಗಲ್ಲ. ಅರ್ಥ ಆಯ್ತಲ್ಲ? ನಿಮ್ ಜೊತೆ ನಾನಿದ್ದೀನಿ, ಏನಾದ್ರೂ ನಾನು ಇರ್ತೀನಿ. ಅರ್ಥ ಆಯ್ತಲ್ಲ? ಫೋಟೋ ಹೊಡ್ಕೊಂತಾರೆ, ಅದು ಹೊಡ್ಕೊಂತಾರೆ, ಏನು ತಲೆ ಕೆಡಿಸ್ಕೋಬೇಡಿ ಅಂತ ಲಾಯರ್ಗಳು. ಹಾಗೆ ಈ ಕಾರ್ಯಕ್ರಮಕ್ಕೆ ಸಂಸ್ಥೆಯ ಬಂಧುಗಳೇ, ಈ ದಿನ
ಸನ್ಮಾನ್ಯ ಜಮೀರ್ ಅಹಮದ್ ಅವರು, ಮಾನ್ಯ ಶಾಸಕ ಮಿತ್ರರಾದಂಥ ಮಾಗಡಿ ಬಾಲಕೃಷ್ಣ ಅವರು, ಮತ್ತು ನಮ್ಮ ಪದವೀಧರ ಕ್ಷೇತ್ರದ ಅಭ್ಯರ್ಥಿಯಾದಂಥ ರಾಮೋಜಿಗೌಡರು, ಮತ್ತು ನಮ್ಮ ಕ್ಯಾಪ್ಸ್ನ ಸಂಘಟನೆಯ ಗೌರವ ಕಾರ್ಯದರ್ಶಿಗಳಾದಂಥ ಸನ್ಮಾನ್ಯ ಶಶಿಕುಮಾರ್ ಅವರು, ಇನ್ನಿತರ ಎಲ್ಲ ನಮ್ಮ ಸಂಘಟನೆಗಳ ಎಲ್ಲ ಶಿಕ್ಷಕ ಬಂಧುಗಳು, ನಮ್ಮ ಶಿಕ್ಷಣ ಸಂಸ್ಥೆಗಳ ಎಲ್ಲ ಗೌರವ ಪದಾಧಿಕಾರಿಗಳು, ಇತರ ಎಲ್ಲ ಸ್ನೇಹಿತರು ಕೂಡ ಬಂದಿದ್ದೇವೆ. ಇವತ್ತಿನ ದಿನ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಾನು ಬೆಂಗಳೂರು ಶಿಕ್ಷಕ ಕ್ಷೇತ್ರದ ಅಭ್ಯರ್ಥಿಯಾಗಿ ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ನಾನು ತಮ್ಮ ಮೂಲಕ ಕೇಳೋದಿಷ್ಟೇ, ನಾನು ಕಳೆದ 4 ಬಾರಿ ನನ್ನನ್ನು ಆಯ್ಕೆ ಮಾಡಿ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡಲಿಕ್ಕೆ ಒಂದು ಅವಕಾಶವನ್ನು ಬೆಂಗಳೂರು ಶಿಕ್ಷಣ ಕ್ಷೇತ್ರದ ನನ್ನೆಲ್ಲ ಮತದಾರ ಬಂಧುಗಳು ಮಾಡಿಕೊಟ್ಟಿದ್ರು. ಅದೇ ರೀತಿಯಲ್ಲಿ ಈ ಸಲ ಕೂಡ ನಾನು 100ಕ್ಕೆ 100ರಷ್ಟು ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಪ್ರತಿಯೊಬ್ಬ ಶಿಕ್ಷಕನೂ ಕೂಡ ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಈ ರಾಜ್ಯದ ಪ್ರತಿಯೊಬ್ಬ ಶಿಕ್ಷಕನೂ ಕೂಡ ನನ್ನ ಕುಟುಂಬದ ಸದಸ್ಯ ಅಂತ ಹೇಳಿ ತಿಳಿದು ಅವರೆಲ್ಲರ ಸಮಸ್ಯೆಗಳ ಧ್ವನಿಯಾಗಿ ಕೆಲಸ ಮಾಡ್ತಾ ಬಂದಿದ್ದೇನೆ. ಇವತ್ತಿನ ದಿನ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನಡೀತಾ ಇದೆ. ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರ ಸರ್ಕಾರ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳ ಬಗೆಹರಿಸಲಿಕ್ಕೆ ಈಗಾಗಲೇ ಅವರೆಲ್ಲರೂ ಕೂಡ ಚಾಲನೆ ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ಶಿಕ್ಷಕರಿಗೆ ಏನೇನು ಸಾಧ್ಯಾಸಾಧ್ಯತೆಗಳಿದೆ, ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಕೆಲಸನ ಮಾಡ್ತೀವಿ ಅನ್ನೋಂಥ ಕೆಲಸವನ್ನು ಈಗಾಗಲೇ ಮಾಡಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ಈಗಾಗಲೇ BBMPನಲ್ಲಿ ಏನು ಅವರನ್ನು ತೆಗಿಬೇಕು ಅಂತೇಳಿ ಅಧಿಕಾರಿ ಹೊರಟಿದ್ರು, ಅವರೆಲ್ಲರೂ ಕೂಡ ಉಳಿಸ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಅತಿಥಿ ಉಪನ್ಯಾಸಕರಿದ್ದಂಥ 45 ದಿನಗಳ ಸಮಸ್ಯೆಯನ್ನು ಕೇವಲ 2 ದಿನದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಬಗೆಹರಿಸಿಕೊಟ್ಟಿದ್ದಾರೆ. ಡಿ.ಕೆ. ಶಿವಕುಮಾರ್ ಅವರು ನಮ್ಮ BBMP ಶಿಕ್ಷಕರಿದ್ದ ಸಮಸ್ಯೆನ ಬಗೆಹರಿಸಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಮೈನಾರಿಟಿ ಸ್ಕೂಲ್ಗಳಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ನಮ್ಮ ಸನ್ಮಾನ್ಯ ಬಿ.ಜೆಡ್. ಜಮೀರ್ ಅಹಮದ್ ಖಾನ್ ಅವರು ಕೂಡ ಅವ್ರ ಪರಿಹಾರವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಕ್ರೈಸಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ನಮ್ಮ H.C. Mahadevappa, doctor H.C. Mahadevappa ಅವರು ಕೂಡ ಅದನ್ನು ಮಾಡಿಕೊಟ್ಟಿದ್ದಾರೆ. ಇವತ್ತಿನ ದಿನ 45 ದಿನಗಳ ಕಾಲ ಏನು ಹೋರಾಟ ನಡೀತು ಅತಿ ಉಪನ್ಯಾಸಕರದು, ಅದಕ್ಕೆ ಪೂರಕವಾಗಿ ನಮ್ಮ ಡಾಕ್ಟರ್ ಸುಧಾಕರ್ ಅವರು ಅತ್ಯಂತ ಕಾಳಜಿಯನ್ನು ವಹಿಸಿ ಅವತ್ತಿನ ದಿನ ಸನ್ಮಾನ್ಯ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರ ಅಧ್ಯಕ್ಷರ ಮೀಟಿಂಗನ್ನು ಮಾಡಿಸಿ ಅವರೆಲ್ಲರೂ ಕೂಡ ಅದನ್ನು ಮಾಡಿಸ್ಕೊಟ್ಟಿದ್ದಾರೆ, ಪರಿಹಾರ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಶಿಕ್ಷಣ ಸಂಸ್ಥೆಗಳಿರ್ತಕ್ಕಂಥ ಸಮಸ್ಯೆಗಳು, ಶಿಕ್ಷಕರಿರ್ತಕ್ಕಂಥ ಸಮಸ್ಯೆಗಳ ಬಗೆಹರಿಸೋ ನಿಟ್ಟಿನಲ್ಲಿ ಅತ್ಯಂತ ಪ್ರಾಮಾಣಿಕವಾದಂಥ ಬದ್ಧತೆ ಇಟ್ಕೊಂಡು ಕೆಲಸ ಮಾಡ್ತೀನಿ. ಈಗಾಗಲೇ 4 ಬಾರಿ ಯಾವ ರೀತಿಯಾದಂಥ ಆಶೀರ್ವಾದ ಮಾಡಿದ್ರು, ಅದೇ ರೀತಿಯಲ್ಲಿ ಈ ಬಾರಿನೂ ಕೂಡ ಎಲ್ಲರೂ ಕೂಡ ಎಲ್ಲ ಶಿಕ್ಷಕ ಬಂಧುಗಳು ನನಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ತಮ್ಮ ಮೂಲಕ ನಾನು
ಇವತ್ತು 5ನೇ ಬಾರಿಗೆ ಶಿಕ್ಷಕರ ಕ್ಷೇತ್ರಕ್ಕೆ ನಾಮಿನೇಷನ್ ಅನ್ನ ಮಾನ್ಯ ಶ್ರೀ ಪುಟ್ಟಣ್ಣನವರು ಫೈಲ್ ಮಾಡಿದ್ದಾರೆ. ಇವತ್ತು ವಿಶೇಷವಾಗಿ ಹೇಳಬೇಕು ಅಂದ್ರೆ ಪುಟ್ಟಣ್ಣನ ಬಗ್ಗೆ ಅಪಪ್ರಚಾರವನ್ನ ಮಾಡ್ತಾ ಇರತಕ್ಕಂಥವರಿಗೆ ಕೇಳಿಸ್ಕೊಳ್ಳಿ, ಕಿವಿ ದೊಡ್ಡದು ಮಾಡಿಕೊಂಡು. ಪುಟ್ಟಣ್ಣ ಯಾವುದೇ ರೀತಿಯಲ್ಲಿ ಪಕ್ಷ ಬಿಟ್ಟು ಬರಲಿಲ್ಲ, ಬಿಡೋ ರೀತಿ ತಂತ್ರಗಾರಿಕೆ ಮಾಡಿದ್ರು, ಅವ್ರು ಬಾಯಿ ಮುಚ್ಚಕ್ ನೋಡಿದ್ರು. ಇದೇ ಯಡಿಯೂರಪ್ಪ ಅವರು ಪಕ್ಷಕ್ಕೆ ಸೇರ್ಕೊಳ್ಳೋ ಸಂದರ್ಭದಲ್ಲಿ ವೇದಿಕೆ ಮೇಲೆ ಪುಟ್ಟಣ್ಣ ಒಂದು ಮಾತು ಹೇಳಿದ್ರು, ಯಾವುದೇ ಸಂದರ್ಭದಲ್ಲಿ ಶಿಕ್ಷಣ ವ್ಯವಸ್ಥೆಗೆ ತೊಂದರೆ ಆದರೆ ಆ ಕ್ಷಣದಲ್ಲಿ ರಾಜೀನಾಮೆ ಕೊಡ್ತೀನಿ ಅಂತ. ಅದೇ ರೀತಿಯಲ್ಲಿ ಕಳೆದ ಸರ್ಕಾರ ಏನೆಲ್ಲ ಕುತಂತ್ರ ಮಾಡಿ ಯಾವುದೇ ರೀತಿಯಲ್ಲಿ ತೊಂದರೆ ಬಗೆಹರಿಸದೇನೆ ಬರೀ ತೊಂದರೆಗಳು ಕೊಟ್ಟು ಭ್ರಷ್ಟಾಚಾರದ ತಾಂಡವ ಆಡ್ತಾ ಇತ್ತು. ಅಂತ ಪರಿಸ್ಥಿತಿಯಲ್ಲಿ ಅನಿವಾರ್ಯವಾಗಿ ಆ ಒಂದು ಸಂಘ, ಒಂದು ಪಕ್ಷವನ್ನ ಬಿಡಬೇಕಾಯ್ತು. ಇವತ್ತಿನ ದಿನ ಶಿಕ್ಷಕರ ಅದು ಋಣ ಏನೋ, ಶಿಕ್ಷಕರಿಗೆ ನೀವು ಸೇವೆ ಮಾಡ್ತಾ ಇರಬೇಕು ಅಂತ ಒಂದು ಹಿನ್ನೆಲೆಯಲ್ಲಿ ಇವತ್ತು ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಅದು ಖಾಸಗಿ ಅನುದಾನ ರಹಿತ ಶಿಕ್ಷಣ ಸಂಸ್ಥೆಯ ಎಲ್ಲ ನಿಜವಾದ ಒರಿಜಿನಲ್ ವೋಟರ್ಸ್ ಇಲ್ಲಿ ಬಂದಿದ್ದಾರೆ. ಅಭಿಮಾನಿಗಳು ರಾಜ್ಯದ ಉದ್ದಗಲಕ್ಕೂ ಕೆಲ ಅಭಿಮಾನಿಗಳು ಬಂದಿದ್ದಾರೆ. ಇವತ್ತು ಎಲ್ಲ ಸಂಘಟನೆಯವರು ಅವರು ತಡೆಗಟ್ಟಿದ್ರು ಕೂಡ ಇವತ್ತು ಸರ್ಕಾರದ ಶಿಕ್ಷಣ ವ್ಯವಸ್ಥೆಯಲ್ಲಿರ್ತಕ್ಕಂಥ ಸಂಘಟನೆಯ ಎಲ್ಲ ಮುಖ್ಯಸ್ಥರುಗಳು ಕೂಡ ಇವತ್ತು ಬೆಂಬಲ ಸೂಚಿಸಿ ಅವರ ಬೆನ್ನಿಗೆ ನಿಂತಿದ್ದಾರೆ. ಇವತ್ತು ಶಿಕ್ಷಣದ ವ್ಯವಸ್ಥೆಯಲ್ಲಿ ಶಿಕ್ಷಕರ ಧ್ವನಿಯಾಗಿ ಇವತ್ತು ಪುಟ್ಟಣ್ಣನವರು ಇಡೀ ರಾಜ್ಯದ ಪ್ರತಿನಿಧಿಯಾಗಿ ಬೆಂಗಳೂರು ಭಾಗದಲ್ಲಿ ಅವರು ನಿಂತು ಗೆಲ್ಲೋದೊಂದೇ ಅಲ್ಲ, ಇಡೀ ರಾಜ್ಯಕ್ಕೆ ಧ್ವನಿಯಾಗಿ ಇವತ್ತು ಅವರು ಕೆಲಸ ಮಾಡ್ತಾ ಇದ್ದಾರೆ. ಅಂಥವರಿಗೆ ನಾವು ಕೇಳೋದಿಷ್ಟೇ, ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಣ ವ್ಯವಸ್ಥೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಅವರ ತನುಮನ ಧನದಲ್ಲಿ ಅವರು ಪ್ರಯತ್ನಪಟ್ಟು ಪ್ರತಿಯೊಂದು ಶಿಕ್ಷಕರ ಓಟು ಪೋಲ್ ಮಾಡಬೇಕಾಗತ್ತೆ. ಅವರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬಹುಮತದಲ್ಲಿ ಗೆಲ್ಸ್ಕೊಂಬರ್ಬೇಕಾಗತ್ತೆ. ಅದರ ಮನವಿಯನ್ನು ನಾನು ಎಲ್ಲರ ಪರವಾಗಿ ಮಾಡ್ತಾ